ಎಂದಿನಂತೆ ಡಿಜಿಟಲ್ ಕುಟುಂಬಕ್ಕೆ ಸ್ವಾಗತ. ಯಾವಾಗಲೂ ಕಾಂಟ್ರವರ್ಸಿಗಳ ಮಧ್ಯೆ ಬದುಕ್ತಿರೋ ನಾವು ಒಂದಷ್ಟು ಕಾಂಟ್ರವರ್ಸಿಗಳನ್ನ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಒಂದಷ್ಟು ನಮ್ಮ ಮನಸ್ಸಿಗೂ ನಾಟುವಂತಹ ಕಾಂಟ್ರವರ್ಸಿಗಳು ಇರೋ ಇರಬಹುದು. ಆದರೆ ಈ ಸ್ಟಾರ್ ವಾರ್ಗಳ ಮಧ್ಯೆ ನಡೆಯುವಂತಹ ಕಾಂಟ್ರವರ್ಸಿ ಅಂತೂ ದೇವ್ರೇ, ಎಲ್ಲದನ್ನು ಕೇಳಿ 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 ಸುಸ್ತಾಗೋಗಿದೆ ಅಂತಿದ್ದಾರೆ ನಮ್ಮ ಪ್ರೇಕ್ಷಕರು. ಹೌದು, ಏನಪ್ಪಾ ಏನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ಈ ಹಿಂದೆ ಧನ್ವೀರ್ ಅವರ ಹಯಗ್ರೀವ ಹಾಡೊಂದು ಬಿಡುಗಡೆ ಆಯಿತು. ಟೀಸರ್ ಹಾಗೂ ಅಭಿಮಾನಿಗಳ ಸಮ್ಮುಖದಲ್ಲಿ ಬಿಡುಗಡೆ ಮಾಡಿಕೊಂಡ್ರು ಚಾಮರಾಜನಗರದಲ್ಲಿ. ಅಲ್ಲೇ ಅವತ್ತೊಂದು ಡೈಲಾಗನ್ನು ಹೇಳ್ತಾರೆ, ಇಲ್ಲಿ ಮೀಟ್ರ್ ಬೇಕಪ್ಪ ಮೀಟ್ರು ಅಂತ. ಸೊ ಯಾಕೆ ಆ ವಿಷಯವನ್ನು ಹೇಳಿದ್ರು ನಿಮ್ಗೇನಾದರೂ ಗೊತ್ತಾ? ಗೊತ್ತಿದ್ರೆ ಕಮೆಂಟ್ ಮಾಡಿ. ಈಗ ಆ ವಿಚಾರಕ್ಕೆ ಬರ್ತೀನಿ. ಯಾಕಪ್ಪ ಹಯಗ್ರೀವ ಸಮಯದಲ್ಲೇ ಧನ್ವೀರ್ ಅವರು ಟಾಂಟ್ ಕೊಟ್ಟರು ಅಂತ ಅಂದರೆ, ಈ ಹಿಂದೆ ಜೈದ್ ಖಾನ್ ಅವರು ಕೂಡ ವೇದಿಕೆ ಮೇಲೆ ಒಂದಷ್ಟು ಮಾತನ್ನ ಹೇಳಿರ್ತಾರೆ. ಅದು ಎಲ್ಲಿಗೋ ಟರ್ನ್ ಆಗಿ ಎಲ್ಲೆಲ್ಲಿಗೋ ಕನೆಕ್ಟ್ ಆಗಿ ಈಗ ಧನ್ವೀರ್ ಅವರು ಅದಕ್ಕೆ ಟಾಂಟ್ ಕೊಡೋ ರೀತಿ ಆಗಿದೆ. ವಿಷಯ ಇಷ್ಟೇ, ಜೈದ್ ಖಾನ್ ಅವರು ಒಂದು ವಿಷಯದ ಬಗ್ಗೆ ಮಾತನಾಡ್ತಾರೆ. ಇದನ್ನ ಪ್ರತಿರೂಪವಾಗಿ ತಗೊಂಡು ಧನ್ವೀರ್ ಅವರು ಈಗ ಅದಕ್ಕೊಂದು ಮಾತನ್ನ ಹೇಳಿದ್ದಾರೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಬಿಟ್ಟು ಧನ್ವೀರ್ ಅವರೇ ಜೈದ್ ಖಾನ್ಗೆ ಹೇಳಿದ್ರು, ಇಲ್ಲ ಜೈದ್ ಖಾನೇ ಧನ್ವೀರ್ಗೆ ಹೇಳಿದ್ರು ಅನ್ನೋ ಒಂದು ವಿಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಸ್ನೇಹಿತರೆ, ಇಷ್ಟೇ ವಿಷಯ. ಈ ಎಲ್ಲ ಕಾಂಟ್ರವರ್ಸಿಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಿ. ಏನ ಕಾಂಟ್ರವರ್ಸಿ ಕಾಂಟ್ರವರ್ಸಿ ಅಂತಾನೆ ಬದುಕ್ತಿರುವಂತಹ ಈ ಜನಗಳು ಒಂದನ್ನ ಇಲ್ಲದೆ ಇನ್ನೊಂದನ್ನ ತಂದಿಡೋ ಕೆಲಸಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ಟಾರ್ಸ್ಗಳು ಚೆನ್ನಾಗಿದ್ದಾರೆ, ಇಲ್ಲಿ ಸ್ಟಾರ್ಸ್ಗಳು ತುಂಬಾ ಚೆನ್ನಾಗಿದ್ದಾರೆ. ಆದ್ರೆ ಈ ಸ್ಟಾರ್ಸ್ ವಾರ್ಸ್ ಮಾಡ್ತಿರೋರಿದಾರಲ್ಲ ಮಧ್ಯದಲ್ಲಿ, ಅವ್ರು ಸರಿ ಇಲ್ಲ ಅಂತ ಹೇಳ್ಬೋದು. ಇದೇ ಚರ್ಚೆ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ದರ್ಶನ್ ಅವರ ಫೋಟೋವನ್ನ ಹಿಡಿದು ಸ್ಟೇಜ್ ಮೇಲೆ ನಿಂತು ಇಲ್ಲಿ ಮೀಟ್ರ್ ಬೇಕು ಮೀಟ್ರು ಅಂತ ಒಂದು ಟಾಂಟನ್ನು ಕೊಟ್ಟು ಮಾತಾಡ್ತಾರೆ. ಕೌಂಟರ್ನ ಕೊಟ್ಟರು ಅಂತಾನೆ ಡೈರೆಕ್ಟಾಗಿ ಹೇಳ್ಬಹುದು ಈ ಧನ್ವೀರ್ ಅವರು. ಸೊ ಅದಕ್ಕೆ ಜೈದ್ ಖಾನ್ ಅವ್ರಿಗೆ ಹೇಳಿದ್ರ ಹೇಗೆ ಏನು ಎತ್ತ ಎಲ್ಲವುದನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಾ. ಸೊ ಇದೇ ರೀತಿ ಕಂಟೆಂಟ್ಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ.